ಸಮಗ್ರ ಟೈಮ್ಸ್ ಪ್ರಾಯೋಜಕರು.
ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ಹಲ್ಲುಗಳ ಶಾಶ್ವತ ಸಂರಕ್ಷಣೆಗಾಗಿ ಇಂದೇ ಭೇಟಿ ನೀಡಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್, ಹಳೆ ಎಸ್ಬಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ.
ಶ್ರೀ ವೆಂಕಟೇಶ್ವರ ಟೆಂಟ್ ಏಜೆನ್ಸಿ ಅತ್ಯಂತ ಗುಣಮಟ್ಟದ ಶಾಮಿಯಾನ, tent, side wall, designer ceiling ಹಾಗೂ ಪರ್ದಾಗಳನ್ನು ಅತ್ಯಂತ ವೇಗವಾಗಿ ತಯಾರಿಸಿ ಯೋಗ್ಯ ಬೆಲೆಗೆ ಹೋಲ್ಸೇಲ್ ದರದಲ್ಲಿ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಸರಬರಾಜು ಮಾಡುತ್ತಿರುವ ಪ್ರಖ್ಯಾತ ಏಜೆನ್ಸಿ. ಗುಣಮಟ್ಟದ ಡೆಕೋರೇಷನ್ ಸಾಮಾನುಗಳಿಗಾಗಿ ಇಂದೇ ಸಂಪರ್ಕಿಸಿ Shri Venkateshwara tent agency, Union Bank ಹತ್ತಿರ, ಸಾಯಿಬಾಬಾ ಗುಡಿಯ ಪಕ್ಕದಲ್ಲಿ, ಗಾಂಧಿನಗರ, ಜಾಲಿಹಾಳ ಕ್ಯಾಂಪ್, ತಾಲೂಕು ಸಿಂಧನೂರು, ಜಿಲ್ಲೆ ರಾಯಚೂರು. ಭಾರತ ದೇಶದಾದ್ಯಂತ ಅತ್ಯಂತ ಗುಣಮಟ್ಟದ ಲಕ್ಸುರಿ ಬೆಡ್ಗಳನ್ನು ಸರಬರಾಜು ಮಾಡುವ ಫ್ಯಾಕ್ಟರಿ ಔಟ್ಲೆಟ್. ನಮ್ಮಲ್ಲಿ ಆರುನೂರ ಐವತ್ತು ರೂಪಾಯಿಗಳಿಂದ ಐವತ್ತು ಸಾವಿರ ರೂಪಾಯಿಗಳವರೆಗೆ ಅತ್ಯಂತ ಗುಣಮಟ್ಟದ ಬೆಡ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. N G R luxury comfort mattress, Saibaba ಗುಡಿಯ ಹತ್ತಿರ, ಗಾಂಧಿನಗರ, ತಾಲೂಕು ಸಿಂಧನೂರು. ನಮ್ಮ ಸಿಂಧನೂರು ಬ್ರಾಂಚಿನ ವಿಳಾಸ: ವಾರ್ಡ್ ನಂಬರ್ ಎಂಟು, Venkatarao colony, bus stand road ಹತ್ತಿರ, ಸಿಂಧನೂರು. ಸಿಂಧನೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಅಮೆರಿಕದ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಪ್ರಾರಂಭವಾಗಿರುವ ಲಕ್ಕಿ ಇಂಟೀರಿಯರ್ಸ್ ಸಿಂಧನೂರಿನಲ್ಲಿ ನಿಮ್ಮ ಕನಸಿನ ಮಾಡ್ಯುಲರ್ ಇಂಟೀರಿಯರ್ಗಳಿಗಾಗಿ ಇಂದೇ ಭೇಟಿ ನೀಡಿ. Lucky Interiors, P W D camp, ward number ಮೂವತ್ತು, ಒಳಬಳ್ಳಾರಿ ರಸ್ತೆ, ಸಿಂಧನೂರು. ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದ Sunrise D Pharmacy Nursing Paramedical College ವತಿಯಿಂದ ಸರ್ಕಾರಿ ಪ್ರೌಢಶಾಲೆ ಸುಕಾಲ್ಪೇಟೆ ಸಿಂಧನೂರು, ಸರ್ಕಾರಿ ಪ್ರೌಢಶಾಲೆ ಪಗಡ್ದಿನ್ನಿ, ಸರ್ಕಾರಿ ಪ್ರೌಢಶಾಲೆ ಮಾಡ್ಸಿರುವಾರ, ಸರ್ಕಾರಿ ಪ್ರೌಢಶಾಲೆ ಬಳಗಾನೂರು ಶಾಲೆಗಳಲ್ಲಿ ಪ್ರಯೋಗಾಲಯ ತಂತ್ರಜ್ಞರ ದಿನಾಚರಣೆಯ ಅಂಗವಾಗಿ ಆರೋಗ್ಯ ಸುರಕ್ಷತೆ, ಮಾನಸಿಕ ಆರೋಗ್ಯ ಹಾಗೂ ಉಚಿತ ರಕ್ತದ ಗುಂಪು ಪರೀಕ್ಷೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ವಿಶ್ವ ಪ್ರಯೋಗಾಲಯ ತಂತ್ರಜ್ಞರ ದಿನಾಚರಣೆ ಅಂಗವಾಗಿ ನಿಮಗೆಲ್ಲರಿಗೆ ಆರೋಗ್ಯ ಸುರಕ್ಷತೆ ಬಗ್ಗೆ ಮಾಹಿತಿ ನೀಡಲಿಕ್ಕೆ ಹಾಗೂ ರಕ್ತದ ಗುಂಪು ಪರೀಕ್ಷೆ ಮಾಡಲಿಕ್ಕೋಸ್ಕರ ಬಂದಿದ್ದೀವಿ. ಸೊ ಇದನ್ನು ಅವಕಾಶ ಮಾಡಿಕೊಟ್ಟಂತ ನಿಮ್ಮ ಪ್ರಾಂಶುಪಾಲರಿಗೆ ಅಥವಾ ನಿಮ್ಮ ಮುಖ್ಯೋಪಾಧ್ಯಾಯರಿಗೆ ಧನ್ಯವಾದ ಧನ್ಯವಾದಗಳನ್ನು ತಿಳಿಸುತ್ತಾ, ಸೊ ಈ ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂತಂದ್ರೆ, ಸೊ ನೀವು ಯಾವ ಥರ ಆರೋಗ್ಯದಲ್ಲಿ ಯಾವ ಥರ ಸುರಕ್ಷತೆಯನ್ನು ಹೊಂದಿರಬೇಕು. ನೀವು ಸ್ಪೆಷಲಿ ಹೆಣ್ಮಕ್ಳಲ್ಲಿ ಮೆನ್ಸ್ಟ್ರಲ್ ಪೀರಿಯಡ್ ಅಂತೇಳಿ ಆಗುತ್ತೆ. ಸೊ ಅದು ಆ ಟೈಮಲ್ಲಿ ನೀವು ಯಾವ ಥರ ಇರಬೇಕು ಅನ್ನೋದು, ಹ್ಯಾಂಡ್ ವಾಷಿಂಗ್.
ಅವರೆಲ್ಲ ಅದನ್ನ ಬಿಟ್ಟು ಹೇಳ್ರಿ, ಆಶಾ ವರ್ಕರ್ಸ್ ಸಪ್ರೇಟ್.
ಹಾಂ ಹಾಂ.
ಮಿಮಿಕ್ ಮಾಡಬೇಕು. ಫಸ್ಟ್ ಕಂಪ್ರೆಷನ್ ಕೊಡೋದ್ನ ನಮ್ಮ ಕೈ ಇಂಟರ್ಲಾಕ್ ಆಗಿರಬೇಕು. ನಮ್ದು ಹ್ಯಾಂಡ್ ಯಾವುದು ಪ್ರಾಪರ್ ಫಂಕ್ಷನ್ ಮಾಡುತ್ತೆ ಅದನ್ನ ಫಸ್ಟ್ ಇಟ್ಟು ಅದ್ರ ಮೇಲೆ ಅನದರ್ ಹ್ಯಾಂಡ್ನ ಇಂಟರ್ಲಾಕ್ ಆಗಿ ಮಾಡಿ ನಮ್ಮ ಸ್ಟರ್ನಮ್ ಅಬೌವ್ the nipple ಮೇಲೆ ಸ್ಟ್ರೈಟಾಗಿಟ್ಟು ನಮ್ಮ ಎಲ್ಬೋನ ಸ್ಟ್ರೈಟ್ ಮಾಡಿ ತರ್ಟಿ ಕಂಪ್ರೆಷನ್ ಕೊಡಬೇಕು. ತರ್ಟಿ ಕಂಪ್ರೆಷನ್ ಕೊಟ್ಟಮೇಲೆ ಟೂ ಬ್ರೀತ್ ಕೊಡಬೇಕು. ಮೌತ್ ಟು ಮೌತ್ ಟೂ ಮಿನಿಟ್ಸಲ್ಲಿ ಫೈವ್ ಸರ್ಕಲ್ ಆಗಬೇಕು. ತರ್ಟಿ ಕಂಪ್ರೆಷನ್ ಕೊಟ್ಟಮೇಲೆ ಟೂ ಬ್ರೀತ್ ಕೊಟ್ಟಮೇಲೆ ಅದೇ ಥರ ಫೈವ್ ಸರ್ಕಲ್ ಕಂಪ್ಲೀಟ್ ಆದರೆ ಅದು ಒಂದು ಒಂದು ಸರ್ಕಲ್ ಆಗುತ್ತೆ. ಆಮೇಲೆ ಆ ವ್ಯಕ್ತಿ ನಾರ್ಮಲ್ ಕಂಡೀಷನ್ಗೆ ಬರೋ ಮಟನೂ ಅದೇ ಥರ ಮಾಡ್ಬೇಕು. ಇದು ಮಾಡ್ತಾ ಇದ್ದಾಗ ಆ್ಯಂಬುಲೆನ್ಸಿಗೆ ನಾವು ಫೋನ್ ಮಾಡಿ ಫೋನ್ ಮಾಡಿ ಅವ್ರನ್ನ ನಾವಿರೋ ಪ್ಲೇಸ್ ಹೇಳಬೇಕು. ಅವ್ರು ಬರೋ ಮಟ್ಟ ನಾವು ಇದನ್ನು ಕಂಟಿನ್ಯೂ ಮಾಡಬೇಕು. ನಮ್ಮಿಂದ ಆಗಲಿಲ್ಲ ಅಂದರೆ ಒಬ್ಬರು ಹೆಲ್ಪ್ ತೊಗೊಂಡು ನಾವು ಸ್ಟಾಪ್ ಮಾಡಿದಾಗ ಅವ್ರು ಕಂಟಿನ್ಯೂ ಮಾಡಬೇಕು. ಎಲ್ಲಿವರೆಗೂ ಅಂದರೆ ಆ ವ್ಯಕ್ತಿ ಮತ್ತೆ ನಾರ್ಮಲ್ ಕಂಡೀಷನ್ವರೆಗೆ ಬರೋ ಮಟ್ಟ ಈ ಪ್ರೊಸೀಜರ್ನ ಮಾಡ್ತಾಯಿರ್ಬೇಕು.
ಊಟ ಮಾಡಿದ್ರೆ ನಮ್ಗೆ ಇನ್ಫೆಕ್ಷನ್ ಆಗಿ ಡಿಸೀಸಸ್ ಬರೋ ಚಾನ್ಸಸ್ ಇರ್ತವೆ. ಅದಕ್ಕೆ ಇದು ಹ್ಯಾಂಡ್ ವಾಶ್ ಸೆವೆನ್ ಸ್ಟೆಪ್ಸ್ ಇದಾವೆ. ಫಸ್ಟ್ ಎಲ್ಲರೂ, ನಾನು ಫಸ್ಟ್ ಎಲ್ಲಿ ಮಾಡ್ತೀನಿ, ಆಮೇಲೆ ನೀವೆಲ್ಲರೂ ಮಾಡಿ. First palm to palm, palm to palm,
ಅಂಗೈಯಿಂದ ಅಂಗೈಗೆ ಈ ಥರ ನೀವು ಮಾಡ್ರಿ, ಅವ್ರ ಜೊತೆ ರಿಪೀಟ್ ಮಾಡಿ ಗೊತ್ತಾಗುತ್ತೆ.
palm to palm, right palm to left dorsum, ಹ್ಞೂ dorsum and vice versa. ಮತ್ತು ಈ ಥರ ಮಾಡಬೇಕು ಬಲಗೈ.
ಸೊ ಎಡಗೈಯಿಂದ ಮತ್ತೆ ಬಲಗೈ
ಆಮೇಲೆ ಇಂಟರ್ ಲಾಸಿಂಗ್,
ಅಂದ್ರೆ ಈ ಥರ ಬೆರಳುಗಳ ಮಧ್ಯೆ
ಇಂಟರ್ ಲಾಸಿಂಗ್ ಸೌಂಡ್ ಬರ್ಬೇಕದು. ನಾವು ಫಾಸ್ಟ್ ಇದು ಮೈಕ್ರೋ ಆರ್ಗಾನಿಸಮ್ಸ್ ಎಲ್ಲ ಮತ್ತೆ ಹೋಗ್ಬೇಕಾ ಬೇಡ? ಇಂಟರ್ ಲಾಸಿಂಗ್ ಅಂತಾರೆ ಇದಕ್ಕೆ. ಮತ್ತೆ ಇದು ಇಂಟರ್ಲಾಕಿಂಗ್ ಈ ಥರ ಮಾಡಬೇಕು. ಮತ್ತೆ base of the thumb, thumb ಎರಡು. ಮತ್ತೆ hip of the fingers, fingers ಮತ್ತೆ up to wrist, wrist. Thank you.
Samagra Times ಪ್ರಾಯೋಜಕರು.
ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ಹಲ್ಲುಗಳ ಶಾಶ್ವತ ಸಂರಕ್ಷಣೆಗಾಗಿ ಇಂದೇ ಭೇಟಿ ನೀಡಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್, ಹಳೆ ಎಸ್ಬಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ.
ಶ್ರೀ ವೆಂಕಟೇಶ್ವರ ಟೆಂಟ್ ಏಜೆನ್ಸಿ ಅತ್ಯಂತ ಗುಣಮಟ್ಟದ ಶಾಮಿಯಾನ, tent, side wall, designer ceiling ಹಾಗೂ ಪರ್ದಾಗಳನ್ನು ಅತ್ಯಂತ ವೇಗವಾಗಿ ತಯಾರಿಸಿ ಯೋಗ್ಯ ಬೆಲೆಗೆ ಹೋಲ್ಸೇಲ್ ದರದಲ್ಲಿ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಸರಬರಾಜು ಮಾಡುತ್ತಿರುವ ಪ್ರಖ್ಯಾತ ಏಜೆನ್ಸಿ. ಗುಣಮಟ್ಟದ ಡೆಕೋರೇಷನ್ ಸಾಮಾನುಗಳಿಗಾಗಿ ಇಂದೇ ಸಂಪರ್ಕಿಸಿ ಶ್ರೀ ವೆಂಕಟೇಶ್ವರ ಟೆಂಟ್ ಏಜೆನ್ಸಿ, ಯೂನಿಯನ್ ಬ್ಯಾಂಕ್ ಹತ್ತಿರ, ಸಾಯಿಬಾಬಾ ಗುಡಿಯ ಪಕ್ಕದಲ್ಲಿ, ಗಾಂಧಿನಗರ, ಜಾಲಿಹಾಳ ಕ್ಯಾಂಪ್, ತಾಲೂಕು ಸಿಂಧನೂರು, ಜಿಲ್ಲೆ ರಾಯಚೂರು. ಭಾರತ ದೇಶದಾದ್ಯಂತ ಅತ್ಯಂತ ಗುಣಮಟ್ಟದ ಲಕ್ಸುರಿ ಬೆಡ್ಗಳನ್ನು ಸರಬರಾಜು ಮಾಡುವ ಫ್ಯಾಕ್ಟರಿ ಔಟ್ಲೆಟ್. ನಮ್ಮಲ್ಲಿ ಆರುನೂರ ಐವತ್ತು ರೂಪಾಯಿಗಳಿಂದ ಐವತ್ತು ಸಾವಿರ ರೂಪಾಯಿಗಳವರೆಗೆ ಅತ್ಯಂತ ಗುಣಮಟ್ಟದ ಬೆಡ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. N G R luxury comfort mattress, Saibaba ಗುಡಿಯ ಹತ್ತಿರ, ಗಾಂಧಿನಗರ, ತಾಲೂಕು ಸಿಂಧನೂರು. ನಮ್ಮ ಸಿಂಧನೂರು ಬ್ರಾಂಚಿನ ವಿಳಾಸ: ವಾರ್ಡ್ ನಂಬರ್ ಎಂಟು, ವೆಂಕಟರಾವ್ ಕಾಲೋನಿ, ಬಸ್ ಸ್ಟ್ಯಾಂಡ್ ರೋಡ್ ಹತ್ತಿರ, ಸಿಂಧನೂರು. ಸಿಂಧನೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಅಮೆರಿಕದ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಪ್ರಾರಂಭವಾಗಿರುವ ಲಕ್ಕಿ ಇಂಟೀರಿಯರ್ಸ್ ಸಿಂಧನೂರಿನಲ್ಲಿ. ನಿಮ್ಮ ಕನಸಿನ ಮಾಡ್ಯುಲರ್ ಇಂಟೀರಿಯರ್ಗಳಿಗಾಗಿ ಇಂದೇ ಭೇಟಿ ನೀಡಿ. Lucky interiors, P W D camp, ward number ಮೂವತ್ತು, ಒಳಬಳ್ಳಾರಿ ರಸ್ತೆ, ಸಿಂಧನೂರು.